ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ನಗರಸಭೆ ಮುಂಭಾಗದಲ್ಲಿ ಆಶ್ರಯ ಸಮಿತಿ ಸದಸ್ಯರು ಪ್ರತಿಭಟನೆಯನ್ನು ನಡೆಸಿದರು. ಕಾರಣ, ಆಶ್ರಯ ನಿವಾಸಿಗಳು ಹಕ್ಕುಪತ್ರ ವಿತರಣೆ ಮಾಡದ ಬಗ್ಗೆ ಮತ್ತು 2 ವರ್ಷ 11 ತಿಂಗಳು ಕಳೆದರೂ ಸಹ ಆಶ್ರಯ ಸಮಿತಿಯ ಸದಸ್ಯರು ತಾಲೂಕಿನ ಶಾಸಕರಾದ BP Harish ರವರು ನೊಂದಿಗೆ ಚರ್ಚೆ ನಡೆಸಲಿಲ್ಲ. ಈ ಪ್ರತಿಭಟನೆಯ ನೇತೃತ್ವವನ್ನು ಹರಿಹರ ಕಾಂಗ್ರೆಸ್ ಪಕ್ಷದ ತಾಲೂಕಿನ ಅಧ್ಯಕ್ಷರಾದ LV Hanumanthappa ರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ LV Hanumanthappa, ಆಶ್ರಯ ಸಮಿತಿ ಸದಸ್ಯರು ಹನುಮಂತಪ್ಪ ಮಾಕನೂರು, ಭಾಗ್ಯದೇವಿ, ಶಬೂಸಾ ಮೆಹರ್ವಾಡೆ, ಸಂತೋಷ್ ನೋಟದ್, ವಿಜಯ್ ಕುಮಾರ್ ಮಾತನಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
ಪತ್ರ ಕೊಟ್ಟು 92 ಮನೆಗೂ ರಿಜಿಸ್ಟ್ರೇಷನ್ ಕೊಟ್ಟು ಖಾತಾ ಕೊಡಿಸ್ಬೇಕಂತಂದೇಳಿ ಇಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಈಗ ಆಶ್ರಯ ಅಧ್ಯಕ್ಷರು, ಆಶ್ರಯ ಕಮಿಟಿ ಅಧ್ಯಕ್ಷರಾದಂಥ ಈ ಮಾನ್ಯ ಶಾಸಕರು ಮತ್ತು ಅವ್ರಿಗೆ 4 ಜನ ಆಶ್ರಯ ಕಮಿಟಿ ಸದಸ್ಯರಾದಂಥ 4 ಜನ ಒಳಗೊಂಡು ಯಾವುದೇ ರೀತಿ ಒಂದು ಸಭೆಯನ್ನು ಕರೆಯದೆ ಎಲ್ಲ ನಿಯಮ
ಸಮಿತಿಯ ಸದಸ್ಯರ ಮಾನ್ಯತ್ವವನ್ನು ಸ್ವೀಕರಿಸದೆ, ಸರ್ಕಾರದ ಆದೇಶವನ್ನು ಸ್ವೀಕರಿಸದೆ ಮಾನ್ಯ ಶಾಸಕರು ತಮಗೆ ಬೇಕಾದಂಗೆ ಸಭೆಗಳನ್ನು ಮಾಡದೆ ತಾವೇ ಅದನ್ನು ಅಧ್ಯಕ್ಷ ಆಗಿರೋದ್ರಿಂದ ಆಶ್ರಯ ಸಮಿತಿಯ ನಿರ್ಣಯಗಳನ್ನು ಕೈಗೊಳ್ತಾ ಇದ್ದಾರೆ. ಆಶ್ರಯ ಸಮಿತಿ ಸದಸ್ಯರುಗಳು 92 ಜನ ಏನು ಬಡಬಗ್ರ ಮನೆಗೆ ಅವರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ಏನು ಹೋರಾಟ ಕೈಗೊಂಡಿದ್ರು, ಆ ಹೋರಾಟವನ್ನು ಹತ್ತಿಕ್ಕಲು, ಆ ಹೋರಾಟಕ್ಕೆ ಅವರಿಗೆ ಫಲ ಸಿಗಬಾರ್ದು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಈ ಒಂದು ಆಶ್ರಯ ಸಮಿತಿ ಸಭೆ ಕರೆದಲ್ಲಿ ಬೇಕಾದ ರೀತಿಯಲ್ಲಿ ನಿರ್ಣಯಗಳನ್ನ ತಗೊಂಡು ಇವತ್ತು 92 ಎಷ್ಟು ಜನ 31 ಜನನ್ನ ಅಷ್ಟೇ ಆಯ್ಕೆ ಮಾಡಿ ಉಳಿದಂಥವ್ರನ್ನ ಬೀದಿ ಪಾಲು ಮಾಡತಕ್ಕಂಥ ಕೆಲಸನ ಮಾನ್ಯ ಶಾಸಕರು ಇವತ್ತು ಮಾಡ್ತಾ ಇದ್ದಾರೆ. ಅವರ ವಿರುದ್ಧವಾಗಿ ನಾವಿವತ್ತು ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಆದಂಥ ಹನುಮಂತಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಾವಿವತ್ತು ಅವರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ನಾವು ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಈ
ಆಶ್ರಯ ಮನೆಗಳ 90 ಮನೆಗಳ 92 ಮನೆಗಳ ಒಂದು ರಿಜಿಸ್ಟ್ರೇಷನ್ ವಿಚಾರವಾಗಿ, ನಮ್ಮ ಹಕ್ಕುಪತ್ರ ವಿಚಾರವಾಗಿ ಸುಮಾರು ವರ್ಷಗಳಿಂದನೂ ಅದಕ್ಕೆ ಹೋರಾಟ ಮಾಡ್ಕೊಂತ ಬಂದ್ರೂ ಕೂಡ ಯಾವುದೇ ರೀತಿಯಾದಂಥ ನ್ಯಾಯಗಳು ಸಿಕ್ಕಿಲ್ಲ. ಏನು ನಮ್ಮ ಆಶ್ರಯ ಕಮಿಟಿ ಅಧ್ಯಕ್ಷರಾದಂಥ BP Harish sir ಅವರು ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ನಮಗೆ ಅದೊಂದು ಪ್ರಶ್ನೆ ಕಾಡ್ತಾ ಐತೆ. ನಿಜವಾಗ್ಲೂ ಭಾಳ ಇದು ಒಂದು ನೋವಿನ ಸಂಗತಿ. ಇದು ಯಾರ್ದೇನು ಸ್ವಂತ ಆಸ್ತಿ ಅಲ್ಲ ಸ್ವಾಮಿ, ಬಡವ್ರ ಆಸ್ತಿ. ಬಡವ್ರಿಗೆ ನ್ಯಾಯ ಕೊಡೋ ಅಂಥ ಕೆಲಸ ಮಾಡಿರಿ. ವಿಧಾನಸೌಧದೊಳಗೆ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾರ ಪ್ರತಿಯೊಂದನ್ನು ಮುಂದಿಟ್ಟು ಪ್ರಮಾಣ ವಚನ ಸ್ವೀಕಾರ ಮಾಡಿದರೆ ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದು ಎಲ್ಲೋ ಕುತ್ಕೊಂಡು ಬಡವ್ರ ಹೊಟ್ಟೆ ಮೇಲೆ ಹೊಡ್ಕೊಂಡು ಬಡವ್ರಿಗೆ ಅನ್ಯಾಯ ಮಾಡೋಕೆ ನಿಮಗೆ ಅಲ್ಲಿ ಅಧಿಕಾರ ಕೊಟ್ಟಿಲ್ಲ. ಇಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಹಕ್ಕೈತಿ ಪ್ರಶ್ನೆ ಮಾಡೋ ಅಂಥದ್ದು. ನಿಮಗೇನು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ತಿಳ್ಕೊಂಡಿರೇನ ನೀವು? ಇದನ್ನು ಬಿಡ್ರಿ. ನಾಳೆ ಮುಂದೆ ಬರೋ ದಿನಗಳೊಳಗೆ ತಾಲೂಕು ಲೆವೆಲ್ನೊಳಗೆ ಎಷ್ಟು ತಾಲೂಕು ಕಚೇರಿಗಳು ಅದಾವು, ತಾಲೂಕೊಳಗೆ ಒಂದು ಗೋರ್ಮೆಂಟ್ ಹಾಸ್ಪಿಟ್ಲ್ ವಿಚಾರ ಒಳಗೆ ನೀವು ಏನಾರ ಒಂದು ಯಾವ್ದಾರ ಖರ್ಚು ಜನರಲ್ ಬಾಡಿ ಮೀಟಿಂಗ್ ಮಾಡೀರ, ಒಂದು ಯಾವ್ದಾರ ಆಶ್ರಯ ಕಮಿಟಿ ಒಂದು ಮೀಟಿಂಗ್ ಮಾಡೀರ ನೀವು? ಏನು ಸರ್ಕಾರದ ಬಗ್ಗೆ ಗೌರವ ಇಲ್ಲ ನಿಮಗೆ? ಒಬ್ಬ ನಮಗೂ ಕೂಡ ನೀವು ಅಧ್ಯಕ್ಷರೇ, ನಾನು ಸ್ಥಾಯಿ ಸಮಿತಿ ಮೆಂಬರ್ ಆಗಿರೋದ್ರಿಂದ ಇವತ್ತು ಯಾವುದೇ ಒಂದು ಹಾಸ್ಪಿಟ್ಲ್ ವಿಚಾರ ಒಳಗೆ ಕುತ್ಕೊಂಡು ಏನು ಕುಂದು ಕೊರತೆಗಳದಾವು, ಏನು ಸಮಸ್ಯೆ ಅದಾವು ಅಂತ ಕೇಳೋ ಒಂದು ಸೌಜನ್ಯತೆನೂ ನಿಮಗಿಲ್ಲ ಅಂದ್ರೆ ಏನು ಸ್ವಾಮಿ ನೀವು ಏನು ಮಾಡ್ತಾಯಿದ್ದೀರಿ? ನೀವು ಯಾವುದೋ ನಾಯಿ ಬಗ್ಗೆ ಮಾತಾಡ್ತೀರಿ, ಪೊಮೇರಿಯನ್ ನಾಯಿ, ಆ ನಾಯಿ ಆ ನಾಯಿ ಬಗ್ಗೆ ಕೇಳಕ್ಕೆ ನಿಮಗೆಲ್ಲದು ಐತಿ. ಇಲ್ಲಿ ಬಡವರು ಕಷ್ಟ ಕೇಳಕ್ಕೆ ನಿಮಗೆ ದನಿ ಎತ್ತಕ್ಕಾಗಲ್ಲ. ಕುತ್ಕೊಂಡು ಏನೈತಿ ಸರಿ ತಪ್ಪು ಏನೈತಿ ಸರಿ ಮಾಡಿ ಕೊಡ್ರಿ. ಎಲ್ಲೋ ಕುತ್ಕೊಂಡು ಬಂದು ಇಲ್ಲಿ ಒಂದು ಯಾವುದೇ ಒಂದು ಇಲಾಖೆಗಾಗಲಿ ಒಬ್ಬ ಕಮಿಷ್ನರ್ ಇರಲ್ಲ. ಒಬ್ಬ ಯಾವುದೇ ಒಂದು ಕಚೇರಿ ಒಳಗೆ ತಗೊಳ್ರಿ, ಯಾರ್ಯಾರು ಕೂಡ ಇರಂಗಿಲ್ಲ. ನಿಮ್ಮ ಕಾಟಕ್ಕೆ ಅದರಲ್ಲಿ ಎಲ್ಲರೂ ಬೇಸತ್ತು ಹೋಗ್ಬಿಟ್ಟಾರೆ, ಕೆಲಸ ಮಾಡೋಕೆ ಬೇಜಾರಾಗ್ಬಿಟ್ಟಾರೆ ನಮ್ಮ ತಾಲೂಕ್ನಾಗ ಎಲ್ಲ ಅಧಿಕಾರಿ.
ಸದಸ್ಯರು ನಾಮಿನೇಟೆಡ್. ನಾವು ಆಯ್ಕೆ ಆಗಿ ಈಗ 2 ವರ್ಷ ಆಯಿತು. ಒಂದು ದಿನ ಆಗಲಿ ನಮಗೆ ಮೀಟಿಂಗ್ ಕರೆದಿಲ್ಲ. ಅವರಷ್ಟಿಗೆ ಅವ್ರು ಮಾಡಿಕೊಂಡು ಒಳೊಳಗೆ ಇದು ಮಾಡ್ತಾ ಇದ್ದಾರೆ. ಇದಕ್ಕೆ ನ್ಯಾಯ ಸಿಗಲಿ ಅಂತ ನಾವು ನಿನ್ನೆ ಪ್ರೆಸ್ ಮೀಟಿಂಗ್ ಮಾಡಿಕೊಂಡು ಇವತ್ತು ಧರಣಿ ಕೂತ್ಕೊಂಡಿದ್ದೀವಿ.
ಮೆಂಬರು ಈಗ ನಮಗೆ ಮೆಂಬರ್ಶಿಪ್ ಮಾಡಿ 2 ವರ್ಷ ಆಯ್ತು. ಯಾವುದೇ ಒಂದು ಮೀಟಿಂಗು ಕರೆದು ನಮಗೆ ಮಾಡಿಲ್ಲ. ಅದಕ್ಕಾಗಿ ನಮ್ಮ ಏನು ಈ ಆಶ್ರಯ ಕಮಿಟಿಗೆ ಮನೆಗಳು ಏನಿದಾವಲ್ಲ ಅದು ಇದು ಮಾಡ್ಕೊಂಡು ಮಾಡ್ಬೇಕಂತ ಕೇಳ್ಕೊಂತೀವಿ.
ಇಂದು ಆಶ್ರಯ ಸಮಿತಿಯ ಸದಸ್ಯರುಗಳು ಶಾಸಕರ ವಿರುದ್ಧ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ, ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಡಾಕ್ಟರ್ ವೈ ನಾಗಪ್ಪರು ಇದ್ದಾಗ 460 ಮನೆಗಳನ್ನು ಆಶ್ರಯ ಫಲಾನುಭವಿಗಳಿಗೆ SC, ST ಮತ್ತು ಜನರಲ್ ಎಲ್ಲರಿಗೂ ಸುಮಾರು 460 ಮನೆಗಳನ್ನು ಕೊಟ್ಟಿದ್ದಾರೆ. ಸುಮಾರು ನಾಗಪ್ಪನವರ ಪೀರಿಯಡಿಂದ ಕಾಂಗ್ರೆಸ್ ಆಗಲಿ, JDS ಆಗಲಿ, BJP ಇದುವರೆಗೂ ಬಡವರಿಗೆ ಒಂದು ಮನೆಗಳನ್ನು ಹಂಚಿಲ್ಲ. ಹಿಂದೆ ರಾಮಪ್ಪನವರು MLA ಇದ್ದಾಗ ಅವರು MLA ಇದ್ದರು. ಹಿಂದೆ ಸರ್ಕಾರ BJP government ಇತ್ತು. ಆದರೂ ನಮ್ಮ ರಾಮಪ್ಪನವರು ಎಲ್ಲ ಸದಸ್ಯರನ್ನ ಕರೆಸಿ, ಅವರು BJP ಸರ್ಕಾರ ಇದ್ದರು, ಆ ಎಲ್ಲ BJP ಸದಸ್ಯರನ್ನ ಕರೆಸಿ ಕುತ್ಕೊಂಡು ಮಾತಾಡಿ ಅವರು ವ್ಯವಸ್ಥಿತವಾಗಿ ಕಾನೂನು ರೀತಿಯಲ್ಲಿ ನಮ್ಮ ರಾಮಪ್ಪನವರು ಇಂದು ಮಾಡಿದರು. ಆದರೆ ಈಗ ಸರ್ವಾಧಿಕಾರ ರೀತಿಯಲ್ಲಿ ನಮ್ಮ ಹರೀಶ್ ಅವರು BJP ಶಾಸಕರು, ಕಾಂಗ್ರೆಸ್ ಸರ್ಕಾರ ಇದ್ದರೂ ಅವರು ಯಾರಿಗೆ ಎದುರದ ರೀತಿಯಲ್ಲಿ ಅವರು ಒಂದು ಸರ್ವಾಧಿಕಾರ ರೂಪದಲ್ಲಿ ಬರೀ ತಾಲೂಕು ಆಫೀಸ್ ಅಂತಲ್ಲ, ಇದು ನಗರಸಭೆ ಅಂತಲ್ಲ, ತಾಲೂಕು ಆಫೀಸ್ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು, ನಗರಸಭೆ ಇರ್ಬೋದು, ಮತ್ತು ಆಮೇಲೆ ತಾಲೂಕು ಪಂಚಾಯತಿ, ತಾಲೂಕು ಕಚೇರಿ ಇರ್ಬೋದು, ಹರಿಹರದಲ್ಲಿ ಎಲ್ಲ ಕಚೇರಿಗಳಲ್ಲಿ ಸರ್ವಾಧಿಕಾರ ರೀತಿಯಲ್ಲಿ ನಡೀತದೆ. ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದರೂ ಬಡವರಿಗೆ ಒಳ್ಳೆ ಕೆಲಸ ಮಾಡಲಿಕ್ಕೆ ನಮ್ಮ ಸಿದ್ದರಾಮಯ್ಯರು, DK Shivakumar ವ್ಯವಸ್ಥಿತವಾಗಿ ಬಡವರಿಗೆ ಒಂದು ಒಳ್ಳೆ ಯೋಜನೆ ಹಾಕಿ ಕೆಲಸ ಮಾಡ್ತಾರೆ. ನಮ್ಮ ಶಿವಶಂಕರಪುರ ಮನೆ ಬಾಗಿಲು ಕಾಯ್ದೆ ನೀವು ಸುಮ್ಮನೆ ಅಧಿಕಾರಿಗಳು ಹೇಳ್ತೀರಿ, ನೀವು ಹೋಗಿ ನಾಯಿ ಅಂತಂದೇಳಿ ಅಧಿಕಾರಿಗಳು ಹೇಳ್ತೀರಲ್ಲ ಶಾಸಕರೇ, ನೀವು ಇಂದ ನಮ್ಮ ಶಾಮನೂರು ಶಿವಶಂಕರಪುರ ಮನೆಯನ್ನು ಬಾಗಿಲು ಕಾದಿರಿ ಬಿಡ್ರಿ. ಶಾಮನೂರು ಶಿವಶಂಕರಪುರ ಮನೆ ಮಾಡ್ರಿ, ಯಾರ ಮನೆ ಬೇಡ, ನಮ್ಮ ಹರಿಹರ ಮನೆ ಬಡವ್ರ ಬಗ್ಗೆ ಒಳ್ಳೆ ಕೆಲಸ ಮಾಡಿರಿ ಶಾಸಕರೇ. ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ತೇವೆ, ಇದೇ ರೀತಿ ನೀವು ಮುಂದುವರೆದು ಮಾಡಿ ಬಡವರಿಗೆ. ಈಗ ನೋಡ್ರಿ, ಇನ್ನೂ ಬಡ ಜನ ಬರೋರಿದ್ದಾರೆ, ಬಡವರಿಗೆ ನೀವು ಮಾಡಿಲ್ಲ ಅಂದ್ರೆ ಅಮಾನಂತ ಸತ್ಯಾಗ್ರಹ ಕುತ್ಕೊಂಡು ನಾವು ಆಗೋವರೆಗೆ ಬಿಡಲ್ಲ, ಇಲ್ಲ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ ಶಾಸಕರೇ. ಸುಮ್ಮನೆ ಟೀಕೆ ಮಾಡಬೇಡ್ರಿ. ಪ್ರಭಮ್ಮ ನೋಡಿ, ಮೊನ್ನೆ ಮಲೆಬೆನ್ನೂರಿಗೆ ಹಂಗಾಯ್ತು. ಮಲೆಬೆನ್ನೂರಿಗೆ ಅಲ್ಲಿ ಅಪಸ್ಥಿತಿ ಮಾಡ್ರಿ, ಒಬ್ಬ ಯಾರು ಒಬ್ಬ MP ನೀವು ಕರೆಸಲಿಲ್ಲ. ನಾವು ಹಿಂದೆ ಸಿದ್ದೇಶನವ್ರನ್ನು MP ಕರೆಸಿದ್ದೀವಿ, ನಮ್ಮ ಡಾಕ್ಟರ್ ರಾಮಪ್ಪನವರು. ನಾವು ಆ ಥರ ಯಾರಿಗೂ ವಿರೋಧ ಮಾಡ್ತಲ್ಲ. ಎಲ್ಲರೂ MP ಆಗಲಿ, MLA ಆಗಲಿ, ಸಚಿವರ ವಿಶ್ವಾಸ ತಗೊಂಡು ಹರಿಹರ ಅಭಿವೃದ್ಧಿ ಮಾಡಿರಿ ಶಾಸಕರೇ. ನೋಡಿ, ಇದು
ನಾನು ಆಶ್ರಯ ಸಮಿತಿಯ ಸದಸ್ಯನಾಗಿದ್ದು ಹನುಮಂತಪ್ಪ DS ನನ್ನ ಹೆಸರು. ಈಗ ಹರಿಹರ ನಗರದಲ್ಲಿ 3ನೇ ವಾರ್ಡಿನಲ್ಲಿ 460 ಮನೆಗಳಿದ್ದು, ಅದರಲ್ಲಿ 92 ಮನೆಗಳು ನೋಂದಣಿ ಹಾಗೂ ಇನ್ನು 368 ಮನೆಗಳು ಹಕ್ಕುಪತ್ರ ವಿತರಣೆ ಮಾಡಲು 2022ರಲ್ಲಿ 18/7/2022ರಲ್ಲಿ ಸರ್ಕಾರದಿಂದ ಆಶ್ರಯ ಬಂದಿರುತ್ತದೆ 2022ರಲ್ಲಿ. ಆದರೆ ಅಲ್ಲಿಂದ ಇಲ್ಲಿವರೆಗೆ ಹೋರಾಟನ ನಾವು ಕಾರ್ಯಕರ್ತರಾಗಿ ನಮ್ಮ ಮುಖಂಡರೊಳಗೊಂಡು ನಾವೆಲ್ಲ ಪ್ರತಿಭಟನೆ ಮಾಡ್ತಾನೆ ಬಂದಿದ್ದೇವೆ. ಆದರೆ ನಮ್ಮ ಕಾಂಗ್ರೆಸ್ ಶಾಸಕರಾದ ಎಸ್ ರಾಮಪ್ಪನರು ಇದ್ದಾಗ ಎಲ್ಲ ಕಮಿಟಿಯವ್ರನ್ನ ಕರ್ಕೊಂಡು ಅವ್ರು ತೀರ್ಮಾನ ಮಾಡಿ ಒಂದು ಇದನ್ನು ಮಾಡೋರು, ಕಮಿಟಿ ಮಾಡಿ ಸಭೆ ತೀರ್ಮಾನ ಮಾಡ್ತಿದ್ರು. ಆದರೆ ಈಗ ಏನಾಗಿದೆ ಅಂದರೆ ನಮ್ಮನ್ನು ಯಾವುದೋ ಆಶ್ರಯ ಸಮಿತಿಯ ಸದಸ್ಯರನ್ನ ಯಾರೂ ಕರೀತಲ್ಲ, ಮಾತಾಡ್ತಲ್ಲ. 2 ವರ್ಷವಾದರೂ ಸಹಿತ ಇವತ್ತು ನಮ್ಮನ್ನು ಆಶ್ರಯ ಕಮಿಟಿ ಇವತ್ತು ಹರಿಹರ ನಗರಸಭೆಯಲ್ಲಿ ಇದು ಸಭೆ ನಡೆದಿಲ್ಲ. ಅದರಿಂದ ಇವತ್ತು ಧರಣಿ ಮಾಡ್ತಾ ಇರೋದು ನಾವು ಒಂದಿನದ ಸಾಂಕೇತಿಕ ಮುಷ್ಕರ ಮಾಡ್ತಿದ್ದಾವೆ.
ಆಮೇಲೆ ಅದು ಇನ್ನೊಂದೇನು ವಿಷಯ ಏನಪ್ಪ ಅಂದ್ರೆ, ಹಿಂದಗಡೆ ಏನಾಗಿತ್ತಪ್ಪ ಅಂದ್ರೆ ನಾವು ಹಲವಾರು ಬಾರಿ ಜಿಲ್ಲಾಧಿಕಾರಿ ಕೊಟ್ಟಿದ್ದೇವೆ, PDO ಕೊಟ್ಟಿದ್ದೇವೆ, ಬೆಂಗಳೂರು ಲೆವೆಲ್ನಾಗ ರಾಜೀವ್ ಗಾಂಧಿ ವಸತಿ ನಿಗಮ ಕೊಟ್ಟಿದ್ದೇವೆ ಇದನ್ನು ಪತ್ರನ. ಆಮೇಲೆ ಜಮೀರ್ ಅಹಮದ್ ಖಾನ್ ಮಂತ್ರಿಗಳಿಗೆ ವರದಿ ಕೊಟ್ಟದ ನಾವು, ನಮಗೆ ಆಶ್ರಯ ಮನೆಗಳಿಗೆ ಹಕ್ಕುಪತ್ರ ಕೊಡ್ರಿ ಅಂತ ಹೇಳಿ. ಅದು ಇನ್ನೂವರೆಗೆ ಆಗಿರೋದಿಲ್ಲ. ಯಾಕಪ್ಪ ಅಂದ್ರೆ ರಾಜಕಾರಣ ಈ ಹರಿಹರದಲ್ಲಿ ಏನಾಗ್ತದೋ ಗೊತ್ತಿಲ್ಲ. ನಮಗೇನಾಗಿಬಿಟ್ಟೈತೆ ಅಂದರೆ 3.5 ವರ್ಷ, ಇವತ್ತು ನಾನು 2 ವರ್ಷ ಆಶ್ರಯ ಸದಸ್ಯನ, ಅದಕ್ಕಿಂತ ಮೊದಲೇ ನಾವು ಹೋರಾಟ ಮಾಡ್ಕೊಂತ ಬಂದ ನಾವು ಇಲ್ಲಿವರೆಗೆ.